Hi ಎಲ್ಲ welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಾನು ಮಾಡ್ತಿರೋ ರೆಸಿಪಿ ಒಗ್ಗರಣೆ ಬೆಳ್ಳುಳ್ಳಿ ಅನ್ನ. ಏನೇನು ಪದಾರ್ಥಗಳು ಬೇಕು ಹೇಳ್ತೀನಿ ನೋಡಿ. ಅನ್ನ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಮತ್ತು ಎಣ್ಣೆ ಬೇಕು, ಸಾಸಿವೆ ಬೇಕು, ಜೀರಿಗೆ, ಬೆಳ್ಳುಳ್ಳಿ. ಒಗ್ಗರಣೆಗೆ ಬೆಳ್ಳುಳ್ಳಿ ಅನ್ನ ಅಂತ ಹೇಳಿದ್ನಲ್ಲ, ಬೆಳ್ಳುಳ್ಳಿ ಬೇಕು, ಒಣಮೆಣ್ಸಿನ್ಕಾಯಿ ಮತ್ತು ಕಾಯಿ ತುರಿ ಬೇಕು. ಬನ್ನಿ ಒಗ್ಗರಣೆ ಹಾಕೋದು ತೋರಿಸ್ತೀನಿ ನೋಡಿ. ಬಾಣಲಿ ಇಟ್ಟು ಎಣ್ಣೆ ಹಾಕ್ಬಿಟ್ಟಿದ್ದೀನಿ. ಮಾತಾಡ್ತಾ ಮಾತಾಡ್ತಾ ಎಣ್ಣೆ ಹಾಕ್ಬಿಟ್ಟಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಸಾಸಿವೆಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆಗೆ ಒಗ್ಗರಣೆ ಹಾಕಿದ್ಮೇಲೆ ಸಾಸಿವೆ ಚಿಟಪಿಟ ಅಂದಮೇಲೆ ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಹಾಕ್ಬಿಟ್ಟು ಚಿಟಪಟ ಅನ್ನಬೇಕು. ಸಾಸಿವೆ ಮಾತಾಡಲಿಲ್ಲ ಅಂದರೆ ಟೇಸ್ಟ್ ಬರಲ್ಲ. ಹಾಗಾಗಿ ಸಾಸಿವೆ ಮಾತಾಡೋ ತನಕ ಸುಮ್ಮನಿರೋಣ. ನೋಡಿ, ಸಾಸಿವೆ ಮಾತಾಡ್ತಾ ಇದೆ. ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಾನು 5ರಿಂದ 6 ಗೆಡ್ಡೆ ಬೆಳ್ಳುಳ್ಳಿ ಸುಲ್ಕೊಂಡಿದ್ದೀನಿ. ಚಳಿಗಾಲಕ್ಕೆ ಮಳೆ ಬರ್ತಾ ಇರುತ್ತೆ, ಈ ರೀತಿ ರೈಸ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇದೊಂಚೂರು ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು. ನೋಡಿ, ಬೆಳ್ಳುಳ್ಳಿ ಗೋಲಿದೆ. ನಾವು ಒಣಮೆಣ್ಸಿನ್ಕಾಯಿ ಮತ್ತು ಜೀರಿಗೆ ಎಲ್ಲ ಗೋಲಿಸ್ಕೊಳ್ಳೋಷ್ಟಿಗೆ ಇನ್ನೊಂದು ಸ್ವಲ್ಪ ಫ್ರೈ ಆಗುತ್ತೆ. ತುಂಬ ರೋಸ್ಟ್ ಆಗೋದು ಏನು ಬೇಡ. ಅನ್ನದ ಜೊತೆ ಮಧ್ಯ ಮಧ್ಯ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಂತ ಇದ್ದೀನಿ.
ಕರ್ಬೇವಿನ ಸೊಪ್ಪಿಲ್ಲ, ಸ್ಕಿಪ್ ಆಗಿದೆ. ಕರ್ಬೇವಿನ ಸೊಪ್ಪು ಹಾಕೊಂಡು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೇ ಟೈಮಲ್ಲಿ ಜೀರಿಗೆ ಹಾಕ್ಕೊತ ಇದ್ದೀನಿ. ನಾನು 2 ಸ್ಪೂನ್ ಜೀರಿಗೆ ಇಟ್ಕೊಂಡಿದ್ದೀನಿ. ಫಸ್ಟ್ ಹಾಕಿದ್ರೆ ಜೀರಿಗೆ ತುಂಬ ರೋಸ್ಟ್ ಆಗಿಬಿಡುತ್ತೆ, ತಿನ್ನೋವಾಗ ಸೀದ್ದಂಗೆ ಅನಿಸುತ್ತೆ. ಹಂಗಾಗಿ ಈ ಟೈಮಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಒಗ್ಗರಣೆಗೆ ಉಪ್ಪು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನಾನು. ಎಣ್ಣೆ ಕಾವಲ್ಲೇ ಇನ್ನು ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಎಲ್ಲ ಗೋಲುತ್ತೆ. ಒಗ್ಗರಣೆಗೆ ಸ್ವಲ್ಪ ಮತ್ತು ಅನ್ನದ ಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ಕೋಬೋದು. ಬಾಣ್ತಿಗೆ ಮತ್ತು ಹುಷಾರಿಲ್ದವ್ರಿಗೆಲ್ಲ ಕೊಡೋವಾಗ ಕಾಯಿ ಹಾಕೋದೇನು ಬೇಡ, ಸ್ಕಿಪ್ ಮಾಡ್ಕೊಳ್ಳಿ. ಅವಾಗ ಹುಷಾರಿಲ್ದವ್ರು ಬಾಯಿ ಕೆಟ್ಟಿರುತ್ತಲ್ಲ, ಅವ್ರಿಗೇನಾರ ಕೊಡಬೇಕು ಅಂತ ಅನ್ಸುತ್ತಲ್ಲ, ಅವ್ರಿಗೆ ಏನಾರ ತಿನ್ನಬೇಕು ಅನ್ಸುತ್ತಲ್ಲ, ಆ ಟೈಮಲ್ಲಿ ಬೆಳ್ಳುಳ್ಳಿ ಅನ್ನ ಮಾಡಿಕೊಡ್ಬೋದು. ನೋಡಿ, ಇವಾಗ ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ಹಾಕ್ಬಿಟ್ಟು ಅದೇ ಬಾಣಲಿ ಕಾವು ಇರುತ್ತಲ್ಲ, ಆ ಕಾವಲ್ಲೇ ಗೋಲ್ ಬಿಡುತ್ತೆ. ಬನ್ನಿ, ಅನ್ನ ರೆಡಿ ಇದೆಯಲ್ಲ, ಇವಾಗ ಅನ್ನದ ಮೇಲೆ ಹಾಕಿ ಕಲಸೋಣ. ತೆಗಿ ನೋಡಿ, ಒಗ್ಗರಣೆ ಆಗಿದೆ. ಇವಾಗ ಅನ್ನದ ಮೇಲೆ ಹಾಕ್ಕೊತ ಇದ್ದೀನಿ. ಬಿಸಿ ಬಿಸಿ ಅನ್ನದ ಮೇಲೆ ಒಗ್ಗರಣೆ ಹಾಕ್ಕೊಬಿಟ್ಟು ಕಲಸೋಣ. ಚೆನ್ನಾಗಿ ಕೈ ಆಡಬೇಕು. ಉಪ್ಪು ಖಾರ ಎಲ್ಲ ಹಿಡಿಬೇಕು, ಅದಕ್ಕೆ ಆ ರೀತಿ ಕೈ ಆಡಬೇಕು. ಫುಲ್ಲು ಕ್ಲೀನಾಗಿ ಕಲಸ್ಕೊ ಬಂದ್ಬಿಡೋಣ. ಬನ್ನಿ, ನೀವು ಕಲ್ಸ್ಕೊಬರೋದು, ನೀವು ಮನೇಲಿ ಎಲ್ಲರೂ ಚಿತ್ರಾನ್ನ ಹೇಗೆ ಕೈ ಆಡ್ತಾರೋ ಅದೇ ರೀತಿ ಇದನ್ನು ಕೈ ಆಡ್ಕೋಬೇಕು. ಕೈ ಆಡ್ಕೊ ಬಂದ್ಬಿಡ್ತೀನಿ. ನೋಡಿ, ಕಾಯಿ ಹಾಕ್ಬಿಟ್ಟು ಮೇಲೆ ಕಾಯಿ ಹಾಕಿ ಕೈ ಆಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮೇಲೆ ಕಾಯಿ ಹಾಕ್ಬಿಟ್ಟು ಕೈ ಆಡ್ತಾಯಿದ್ದೀನಿ ನಾನು.
ಹಂಗೆ ಕೂತಿದ್ದಿದ್ದು ಮೊನ್ನೆ.
ನೋಡಿ, ಕಾಯಿ ಹಾಕಿದ್ದೀನಿ ಮೇಲೆ. ಕಾಯಿ ಹಾಕಿ ಆಡಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಹಾಗಾಗಿ ಕಾಯಿ ಹಾಕಿದ್ದೀನಿ. ನೋಡಿ, ನಮ್ಮನೆ ರುಚಿ ನಿಮ್ಮೆಲ್ಲರಿಗಾಗಿ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ನೋಟಿಫಿಕೇಷನ್ ಬರುತ್ತೆ. ಒಗ್ಗರಣೆ ಬೆಳ್ಳುಳ್ಳಿ ಅನ್ನ ರೆಡಿಯಾಗಿದೆ. ಬನ್ನಿ ಟೇಸ್ಟ್ ಹೇಗೆ ಬಂತು ಅಂತ ಟೇಸ್ಟ್ ಮಾಡಿಬಿಟ್ಟು ನಿಮ್ಗೆ ಹೇಳ್ತೀನಿ ಹೇಗೆ ಬಂತು ಅಂತ. ನೋಡಿ, ರಾಘವೇಂದ್ರ ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ನೆನೆಸ್ಕೊಂಡು ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟ್ ಆಗಿದೆ. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ನೋಟಿಫಿಕೇಷನ್ ಬರುತ್ತೆ. Thank you very much.